ಹಾಂ, ಓಕೆ.
ಜಾಮು.
ಹಾಂ, ಜಾಮ್. ಇದು ಈ ಥರ ಹಿಂಗೆ ಹಿಂಗೆ ಬರೆಯೋದು ಜಾಮ್.
ಸ್ಮಾಲ.
ಯಾವುದು ಬರೀತೀಯ ಬರೀ, ಸ್ಮಾಲೇ ಬರಿ, ಪರವಾಗಿಲ್ಲ.
ಇಲ್ಲೆಲ್ಲ ಸ್ಮಾಲ್ ಬಂದಿಲ್ವಾ?
ಮಾಮ
ಹಾಂ, ಸ್ಮಾಲೇ ಬರಿ.
ಹೆಂಗ ಮಾಮ ಎತ್ತಂಡ
ಕತ್ತು ಎತ್ತ ಮೇಲಕ್ಕೆ ಹೆಂಗೆ ಮನಿಕಬೇಡ. ಹಾಂ, ಬರಿ.
ಏನ್ ಬೇಕಪ್ಪ ಫೋನ್ ಯಾನದ
ಜೆ
ಹ್ಞೂ
ಬೇಡ ಕಣಪ್ಪ, ಬೇಡ.
ಹಾಲು ಕುಡಿಸಿದ ಕುಡಿ ಕುಡಿ ದುಡ್ಡು.
ಹ್ಞೂ ಇಲ್ಲಿ ಕೊಡಬೇಕು ಅದನ್ನು, ಚುಕ್ಕಿ ಅಲ್ಲಿ ಕೊಡಬಾರ್ದು, ಇಲ್ಲಿ ಕೊಡೋದು.
ಸುಮ್ಮನೆ.
ನಮ್ಮ
ಹ್ಞೂ
ಸರಿ ಬರೀ.
ಏ ಊಟ ಮಾಡ್ಕೊಂಡು ಹೋಗು, ಇನ್ನೇನ್ ದುಡ್ಡೇ ಸಾರು
ಹ್ಞೂ ಬರಿ.
J A M.
ಹ್ಞೂ ಹಾಂ
ಅದು ಹೋಗಿ ಹೋಟ್ಲಲ್ಲಿ ತಾಣ್ತೀನಿ ಮಧ್ಯಾಹ್ನ.
ಹ್ಞೂ ಜಾಮ್. ಹಾಂ, ಇದು ಇದೇನು ಹೇಳು?
M O P mop.
ಇನ್ನು ಅವ್ರಂಗಾಗಿ ಇಷ್ಟೊತ್ತಲ್ಲಿ ಯಾರು ಹೋಗಿದ್ದಾರೆ?
M O P mop.
ಇದೇನಿದು ಇದು?
Mop.
ಹಾಂ, ಹಿಂಗೆ ಹಿಂಗೆ ಮಾಪು.
ಇದು ಎಂ ಒ
ಮಾಡೋಣ.
ಹಾಂ ಹಾಂ ಸರಿ.
ಪಿ ಬರಿಬೇಕು ಅದಕ್ಕೆ. ಎಂ ಒ.
ಇಲ್ಲ ಇಲ್ಲ,
ನೀನು ಹಂಗೆ ಮಲ್ಕೊಂಡು ಬರೆದ್ರೆ ನನಗೇನು ಕಾಣಿಸುತ್ತೆ?
ಆಯ್ತು.
ಅದಕ್ಕೆ ಫಸ್ಟ್ ಹಾಕಿದ್ದೆ ನಾನು.
ಮಾಪು.
ಹಾಂ, ಪಿನ್ನು.
ಇದೇನಿದು? ಪಿನ್ನು. ಹಿಂಗೆ.
ನೀರು ಕುಡಿಸ್ತೀನಿ,
P I N N.
ಹಾಂ ಹಾಂ
ನೀರು ಕಕ್ಕ ಕ್ಲೀನ್ ಮಾಡ್ಬಿಡೋದು ಸ್ವಲ್ಪ.
ಹ್ಞೂ
ಮಾಮ ನೋಡ್ತಾನೆ ಇಲ್ಲ.
ಎನ್ ಇದೇನಿದು?
ಟಬ್.
ಇದು ಇದು ಹಿಂಗೆ ಹಿಂಗೆ ಇವಾಗ ಏನಿದು?
ಏನು?
ಯಾರು ಗಬ್ಬು
ನೆಟ್.
N net.
ಗಬ್ಬಣಿ
ಹಾಂ
N
ಗಬ್ಬಣಿ
ಹಾಂ ಹಾಂ
E T
ಗಬ್ಬಣಿ
ಹಾಂ ಹಾಂ
net. N E
ಹಾಂ
ಯಾವ
T ಬರಿಬೇಕು ಅದಕ್ಕೆ.
ಹೌದೌದು, ಟೀ ಬರಿಬೇಕು.
ಎಲ್ಲಿ ಹೆಂಗೆ ಎಸಿತಾಳ್ತೀವಿ
ಆಯ್ತು, ಹಿಂಗೆ.
ಹಾಂ, ಇದೇನಿದು?
ಗಬ್ಬಣಿ ಗಬ್ಬಣಿ
ಟಬ್.
ಹಾಂ, ಹಿಂಗೆ ಹಿಂಗೆ ಟಬ್.
ಟಿ ಯು ಬಿ.
ಹಿಂಗೆ ಹೋಯ್ತಾನೆ.
ಹಾಂ,
ಹೆಂಗ್ ಬರೆಯೋದು?
ಹಾ
ಬರಿ
ಬಿ ಹೆಂಗ್ ಬರೆಯೋದು?
ಬರಿ ಹಿಂಗೆ.
ತಿರ್ಕೋದಾರ.
ಇದಾಯ್ತು.
ಸೊಡ್ಡಿ
Next page.
Come to next page.
ಹಾಕೊಂಡು ಕಾಲು
ಹಾಂ ಹಾಂ ಬರಿ.
ಕೊಡ. ಇಲ್ಲೇನ್ ಬರಿಬೇಕು?
ಇದೇನಿದು?
ಏ, ಅದ್ ಬಿಟ್ಟು ಅದ್ ಬಿಟ್ಬಿಡು, ಮ್ಯಾಮ್ ಕೇಳ್ತೀನಿ.
ಅದು ಬಿಟ್ಬಿಡೋಣ.
ಹಾ,
ಆಯ್ತು,
ಓಕೆ, ನೆಕ್ಸ್ಟ್ ಇದೇನಿದು?
ಅದು ಕ್ಯಾಟ್.
ಕಾಕ
ಕ್ಯಾಟ್.
ಹಾ,
ಹಾಂ, ಇಲ್ಲಿದೆಯಾ?
ಕಾಕ ಮಾಡ್ತೀಯ?
ಇಲ್ಲಿದೆಯಾ ನೋಡು. ಸಿ ಎ ಕ್ಯಾಟ್ ಸ್ಪೆಲ್ಲಿಂಗ್ ಹೇಳು.
ಕೊಡ್ತು ಕೊಡ್ತು.
ಸಿ ಎ ಟಿ cat.
ಹಾಂ, ಇಲ್ಲಿರುತ್ತಾ? ಇದೆಯಾ ನೋಡು.
C
ಹೆಂಗಪ್ಪ ಈ ನೀನ್ ನೋಡಿ ಸುಳ್ಳಿಂದ
ಟಿಕ್ ಮಾಡು ಅದನ್ನು. ಆ ಸಿ ಟಿಕ್ ಮಾಡ್ಕೊ ಸುಮ್ಮನೆ, ಚಿಕ್ಕ ಮಾ ಹಂಗೆ ಟಿಕ್ ಮಾಡ್ಕೊ.
ಏನ ಇದನ್ನ
ಅರ್ಧ ಚಡ್ಡಿ ಕಲ್ಲಿ.
ಹಿಂಗ ಏನ
ಕೆಳಗಡೆ ಸುಮ್ಮನೆ ಸಣ್ಣದೊಂದು ಟಿಕ್ ಮಾಡು, ನೀನು ಆ ಸಿ ಯೂಸ್ ಮಾಡಿದೀಯಾ ಅಂತ.
ಮಾಡ್ತಾನೆ ಮಾಮ
ಹಾಂ ಹಾಂ
ಹಿಂಗ
ಮಾಡ್ತಾನೆ.
ಸಣ್ಣಗೆ ಅಷ್ಟೇ ಅಷ್ಟೇ ಅಷ್ಟೇ. ಹಾಂ, ಬರಿ.
ಎಲ್ಲ ಎಲ್ಲ ಕೋಳಿ ನನ್ನ ಮಗನೇ.
ಎಲ್ಲಿ ಎಲ್ಲಿ ಬರಿಬೇಕು ಹೇಳು?
ಇಲ್ಲಿ.
ಹಾಂ, ಸಿ.
ಸಿ.
ಹಾಂ, ನೆಕ್ಸ್ಟ್ ವರ್ಡ್ ಏನು ಹೇಳು?
ಅದು ಯಾರಪ್ಪ ಮಾಮಂಗ್ ಡಿ ಡಿ ಅಂತ ಹೊಡಿ. ಡಿ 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 ಹೊಡಿ.
ಏನು?
ಕ್ಯಾಟ್ ಏನು ಹೇಳು? Cat spelling?
C.
ಹಾಂ
ಆಮೇಲೆ ಆಮೇಲೆ ಯುನ
ಹಾ ಡಿ ಹೊಡಿ ಈಗ.
ಹಾಂ ಹಾಂ cat, C A T cat.
ಯುನ C A T.
ಹಾಂ, ನೆಕ್ಸ್ಟ್ ಯಾವ್ದು ಬರಿಬೇಕು?
A
ಹಾಂ, ಇದೆಯಾ? ಹಾಂ, ಓಕೆ, ಟಿಕ್
ಯಾಕ
ಅಯ್ಯೋ
ಮಾಡ್ಕ.
ಯಾಕ?
ಹಾಂ, ಬರಿ.
ತಿರ್ಗ ತಿರ್ಗ ಹೋಗಂತಿ.
C A ಇಲ್ಲನಾ?
ಹ್ಞೂ ಹಾಂ,
ಇಲ್ಲ.
ಡಿ ಹೊಡಿ.
ಪಕ್ಕದ ಕುಡಿಸ್ಕೊಂಡೆ ಬರಿಬೇಕು ಹಂಗೇನೆ.
ಸಿ ಎ
ಹ್ಞೂ
C A
ಹಾಂ, ಟಿ.
ಏ ಹೋಗಲಿ.
ಹಾಂ.
C A T.
D ಹೊಡಿ D.
ಹ್ಞೂ.
ಇಲ್ಲೇ ಬರೀಬೇಕು.
ಹೌದೌದು.
ಇದು ಒಂದು ಬಿಟ್ಟು ಹೊರಗಡೆ ಬಂದ್ಬಿಡ್ತು.
ಕ್ಯಾಟ್ ಆಯ್ತಲ್ವಾ?
ಹಾಂ.
ಹಾಂ, ಇದೇನು?
ತಟ್ಟೆ.
Fox.
Fox.
ಹಾಂ.
Fox spelling?
ಅಪ್ಪ, ತಟ್ಟೆ ತಟ್ಟೆ.
F O X fox.
F O X fox, very good. ಹಾಂ, ಬರಿ.
ನೀ ಮಾಡಪ್ಪ ನೀ.
ಎಫ್ ಇದೆಯಾ ಫಸ್ಟು? ಹಾಂ, ಎಫ್.
ಏ ಚ
ಇದು.
ಹಾಂ.
ಎಲೆ ಎಲೆ.
ಅಮ್ಮ.
ಹಾಂ, ನೆಕ್ಸ್ಟ್ ಟಿಕ್ ಮಾಡ್ಕೊ.
ಹ್ಞೂ.
ನೆಕ್ಸ್ಟ್.
ಎಫ್
ಅಮ್ಮ,
ಹಾಂ.
ಓ.
ಅದು ಅವ್ನು ಹೊಡಿತಾ ಇದ್ರೆ ನಾವು ಅಮ್ಮ
ಹಾಂ,
ಓ ಎಲ್ಲೈತೆ?
ಅನ್ಬೇಕು ಓಡೋಗಿ.
ಓ ಎಲ್ಲಿದೆ ಹೇಳು. ಹಾಂ,
ಅಮ್ಮ, ಇನ್ನ ರೊಕ್ಕ
ಟಿಕ್.
F
ಮಾತ್ರ
ಹಾಂ.
O
ಹಾಂ.
ಯವ್ವ.
O X.
ಹಾಂ, Very good.
ಕತ್ತೀನಿ.
ಅಪ್ಪ, ಇಲ್ಲಿ ಇಲ್ಲೊಂದು ಬರೋದಿಲ್ಲ ಇಲ್ಲಿ.
ಇದು ಎಕ್ಸಾ? X wrong.
ಈಗ ರಾಂಗ.
ನೋಡು, ಕರೆಕ್ಟಾಗಿ ಬರ್ದಿಲ್ಲ ಅದನ್ನು.
ಬಿಡ್ತಾನೆ
ಓ.
ಓ ಕರೆಕ್ಟಾಗಿದೆ, ಎಕ್ಸು ಕರೆಕ್ಟಾಗಿ ಬರೀಬೇಕು ಅದನ್ನು.
ಸಾಂಬಾರ್ ಕೊಡ್ಲ?
ಹೌದಾ? ಅಪ್ಪ, ಯಾಕೆ ಹೇಳೋ ಮಾಡ್ಕೊತಿದ್ಯಾ?
ಅವ್ನು ಹೊಡೆದಾಡ್ದು ನಾನು.
ನೀನು ತುಂಬ ಚೆನ್ನಾಗಿ ಬರೀತೀಯ, ಅದಕ್ಕೆ ಗುಡ್ ಸ್ಟೂಡೆಂಟಾ ಬ್ಯಾಡ್ ಸ್ಟೂಡೆಂಟಾ ಅಂತ ಎಲ್ಲರೂ ಹೇಳಲಿ ಅಂತ. ಹ್ಞೂ.
ಹಾಂ. ಇವಾಗ
ಹಾಂ, ಓಕೆ, ವೆರಿ ಗುಡ್.
ನನಗೆ ಹೋಗು.
ಇದು.
ಹಾಂ, ನೆಕ್ಸ್ಟ್ ಇದೇನಿದು?
ಏನು?
ಇದೇನು ಹೇಳಿದು?
ಏನು?
ಡಸ್ಟ್ಬಿನ್ ಅಂದರೆ ಬಿನ್.
Bin.
ಹಾಂ, bin spelling?
B I N bin.
ಮಾಮ ಎತ್ಕೊಂಡು.
ಹಾಂ, ವೆರಿ ಗುಡ್. ಇದೆಯಾ?
B B
ಹುಡುಕು. ಹಾಂ,
ನೀವು ಓಡಾಡ್ಬೇಕು.
ಇಲ್ಲಿದೆ.
ಓಕೆ, ಟಿಕ್ ಮಾಡ್ಕೊ, ಬರೀ.
ಇಲ್ಲೊಂದು ಇಲ್ಲೊಂದು ಐತೆ.
ಹಾಂ, ಇದು ಅದು ಇನ್ನೊಂದಕ್ಕೆ ಬೇಕಾಗುತ್ತೆ, ಬರೀ.
ಇನ್ನ ಕುಡಿಸ್ತಾ ಇಲ್ವಲ್ಲ?
ಇದು ಬನ್ನ ಏನೋ ಇರುತ್ತೆ, ಅದಕ್ಕೆ ಬೇಕಾಗುತ್ತೆ. ಅದು ಲಾಸ್ಟ್ ನೋಡೋಣ ಯಾವ್ದು ಉಳ್ಕೊಳ್ಳುತ್ತೆ ಅಂತ. ಬರೀ ಇವಾಗ ಇದನ್ನ ಬರೀ.
ಬಿನಾ?
ಹ್ಞೂ, ಹೌದು ಹೌದು.
ಇನ್ನ ನಮ್ಮ ಮನೆಗೆ ಹೋಗಲ್ವಾ?
ಹ್ಞೂ, ನೆಕ್ಸ್ಟ್.
ಜರ್ಕಿನು.
ಬಿ ಇನಾ?
ಹಾಂ ಹಾಂ B I N bin.
ಇನಾ? B I N bin.
ಹಾಂ,
I ಇದೆಯಾ?
ಕೊಂಡೋಗಿ ಮುದ್ದೆ ಮಾಡ್ತಾರೆ.
ನೋಡು ಇದೇನಾ ಅಂತ. ಓಕೆ, ಟಿಕ್ ಮಾಡು. ಹ್ಞೂ, ಬರೀ.
B I
ಹ್ಞೂ ಹ್ಞೂ ನೆಕ್ಸ್ಟ್.
ಸರಿ ತಗೋ.
B I N.
ಹಾಂ ಹಾಂ ಹಾಂ, ಬರೀ.
B I
hello.
ಹ್ಮ್
ಹ್ಞೂ, ಹಾಂ, ನೆಕ್ಸ್ಟ್ ಇದೇನು?
ಹಲೋ, ಹಾಂ, ಹೇಳೆ.
ಏನು? Pet.
Pet. Pet spelling?
P T pet.
ಎಲ್ಲ ಪಾಪನ.
Very good. ಬರೀ.
ಇಲ್ಲಿದೆ.
ಹಾಂ, ಬರೀ, ಟಿಕ್ ಮಾಡು.
ಏನ್ ಮಾಡ್ತಾ ಇದ್ದೀರಾ?
ಪಿ ಇ ಬರಬೇಕು.
ಹಾಂ. ಹಾಂ.
ಪಿ ಇ
ಹಾಂ.
ಹಾಂ.
ಟಿ.
ಹಾಂ.
ಇಲ್ಲಿದೆ.
ಓಕೆ.
ಪಿ ಟಿ ಪೆಟ್.
ಹಾಂ, ಹೌದೌದು.
ಇಲ್ಲೊಂದು ಇಲ್ಲೊಂದು ಅಷ್ಟೇ.
ಹಾಂ, ಇದು ಆಲ್ರೆಡಿ ಬರ್ದಿದೆಯಲ್ವಾ?
ಹ್ಮ್ ಹ್ಮ್.
ಇನ್ನೊಂದು ಯೂಸ್ ಟಿಕ್ ಮಾಡ್ಕೊ.
ಯಾಕಂದ್ರೆ ಬೇಕಲ್ಲ ಅದಕ್ಕೆ.
ಹೌದೌದು.
ಪಿ ಇ
ಸರಿ ಸರಿ, ಮಾಡು ಮತ್ತೆ ಸರಿ.
ಕೇಳಿಸಲ್ಲ.
ಟಿ. ಹ್ಮ್.
ಪೆಟ್. ಹಾಂ, ಇವಾಗ ಏನೇ ಈಗ ಯಾವ್ಯಾವ ವರ್ಡ್ಸ್ ಉಳ್ಕೊಂಡಿದ್ದಾವೆ ಇಲ್ಲಿ ಇವಾಗ?
ಇವಾಗ ಕಲರ್ ಯಾವುದು?
ಬಿ ಉಳ್ಕೊಂಡಿದೆ, ಯು ಉಳ್ಕೊಂಡಿದೆ, ಎನ್ ಉಳ್ಕೊಂಡಿದೆ.
ಹಾ. ಹಾ. ಹಾ.
ಅಂದರೆ ಇದು ಬನ್ ಅಲ್ವಾ?
ಹಾ, ಅದಕ್ಕೆ ಬರಬೇಕು.
ಹಾಂ, ಬಿ ಯು ಎನ್ ಬನ್ ಅಂತ ಬರೆದ್ಬಿಡು. ನಿಮ್ಮ ಮಾಮ ಹೇಳಿದೆ ಕರೆಕ್ಟ್.
ಮಾಡೋಣ.
ಹ್ಞೂ, ಹಾಂ, ಬರಿ.
ಸರಿ ಐತಿ.
ಫಸ್ಟ್ ಬಿನಾ?
ಹಾಂ, ಹೌದು.
ಹಿಂಗ್ ಮಾಡಿಲ್ವಾ?
ಬಿ.
ಹ್ಞೂ.
ಅವ್ರ ಅತ್ತೆ ಮಾಡ್ಕೊಡು.